ಅದು besige ಕಾಲ, ಬಿಸಿಯ ತೀವ್ರತೆ ಬಹಳ ಹೆಚ್ಚಾಗಿರುತ್ತೆ. ಸೂರ್ಯಪಲ್ಲಿ ಗ್ರಾಮದ ಜನರು ಮನೆಯಿಂದ ಹೊರಗೆ ಬರೋದಕ್ಕೆ ಬಹಳ ಭಯಪಡ್ತಾ ಇರ್ತಾರೆ. ಅದೇ ಊರಿನಲ್ಲಿ ಶಾರದಳ ಕುಟುಂಬ ಇರುತ್ತೆ. ಆ ಕುಟುಂಬ ಬಹಳ ದೊಡ್ಡದು. ಒಂದು ಚಿಕ್ಕದಾದ ಶೀಟಿನ ಮನೆಯಲ್ಲಿ ಇರುತ್ತೆ ಆ ಕುಟುಂಬ. ಶೀಟಿನ ಮನೆಯ ಬಿಸಿಲಿನ ತೀವ್ರತೆಯನ್ನು ತಡೆದುಕೊಳ್ಳಲಾರದೆ ಶಾರದಾ ತನ್ನ ಸೊಸೆ ಅನಾಮಿಕಳ ಹತ್ರ ಹೀಗಂತಾಳೆ, ಅಮ್ಮ, ಈ besige ನನ್ ಪ್ರಾಣ ಹೋಗೋ ಹಾಗಿದೆ, ನಿಜಕ್ಕೂ ಮನೆಯಲ್ಲಿ ಇರಲಾರ್ದೆ ಹೋಗ್ತಾ ಇದ್ದೀನಿ, ಬಿಸಿ ಬಹಳ ಹೆಚ್ಚಾಗಿದೆ, ನನಗೆ ನಿಜಕ್ಕೂ ಏನ್ ಮಾಡೋದೋ ಗೊತ್ತಾಗ್ತಾ ಇಲ್ಲ. ಆ ಮಾತನ್ನು ಕೇಳ್ತಾ ಇರುವ ಅನಾಮಿಕಳಿಗೆ ಕೂಡ ಏನ್ ಮಾಡೋದಕ್ಕೋ ಅರ್ಥವಾಗೋದಿಲ್ಲ. ಎಸಿ ಕೊಂಡ್ಕೊಳ್ಳೋದಕ್ಕೆ ಅವ್ರ ಹತ್ರ ದುಡ್ಡಿಲ್ಲ. ಒಂದು ವೇಳೆ ತಿಂಗಳು ತಿಂಗಳು ಕೊಡುವ ಅವಕಾಶ ಇದ್ದರೂ ಕೂಡ ಅಷ್ಟು ದುಡ್ಡು ಕಟ್ಟುವ ಪರಿಸ್ಥಿತಿ ಇಲ್ಲ. ಬಂದ ದುಡ್ಡು ಕುಟುಂಬ ತಿನ್ನೋದಕ್ಕೆ ಇರೋದಕ್ಕೆ ಮಾತ್ರವೇ ಸರಿ ಹೋಗುತ್ತೆ. ಅದಕ್ಕಂತ ಏನಾದ್ರೂ ಪರಿಹಾರ ಆಲೋಚಿಸಬೇಕು ಎಂದು Anamika ಆಲೋಚಿಸ್ತಾ ಇರ್ತಾಳೆ. ಇಷ್ಟರಲ್ಲಿ ಶಾರದಾ, Anamika, ನಾನು ಆ ಕೆರೆ ಹತ್ರ ಹೋಗಿ ಮಲ್ಕೋತೀನಮ್ಮ, ಅಲ್ಲಿ ಮರದ ಕೆಳಗೆ ತಣ್ಣಗಿರುತ್ತೆ, ಕೆರೆಯಿಂದ ಗಾಳಿ ತಣ್ಣಗೆ ಬರುತ್ತೆ, ಆದ್ರಿಂದ ಅಲ್ಲಿ ಹಾಯಾಗಿರುತ್ತೆ, ನಾನು ಹೋಗ್ತೀನಿ. Anamika ಸರಿ ಅನ್ನುತ್ತಾಳೆ. ಸ್ವಲ್ಪ ಸಮಯದ ನಂತರ ಮಾವಯ್ಯ ಪ್ರಸಾದ್ ಕೂಡ ಅಲ್ಲಿಗೆ ಹೋಗುತ್ತಾನೆ. ಇಷ್ಟರಲ್ಲಿ ನವ್ಯ, ಭವ್ಯ, ಹರೀಶ್ ಮೂವರು ಸ್ಕೂಲಿಂದ ಮನೆಗೆ ಬರ್ತಾರೆ. ಅವರು ಈ ದಿನದಿಂದ ನಮಗೆ ರಜೆ ಕೊಟ್ಟಿದ್ದಾರೆ, ತಾತಯ್ಯನ್ ಜೊತೆ ಅಜ್ಜಿ ಜೊತೆ ಚೆನ್ನಾಗಿ ಆಡ್ಕೋತೀವಿ ಅಂತಾರೆ. ಸರಿ, ಆಡ್ಕೊಳ್ಳುವಂತೆ ಹೊರತು ಮೊದಲು ಅನ್ನ ತಿನ್ನಿ, ಆಮೇಲೆ ಆಡ್ಕೊಳ್ಳಿ ಎಂದು ಅವರಿಗೆ ರೊಟ್ಟಿ ಕೊಡುತ್ತಾಳೆ. ಅವರು ರೊಟ್ಟಿಯನ್ನು ತಿಂದು ತಾತಯ್ಯ ಅಜ್ಜಿ ಎಲ್ಲಿದ್ದಾರೆ ಅಂತ ಕೇಳ್ತಾರೆ. ಅಜ್ಜಿ ತಾತಯ್ಯ ಇಬ್ರು ಕೂಡ ಕೆರೆ ಹತ್ರ ಹೋಗಿದ್ದಾರೆ, ನಿಮ್ಮನ್ನ ನಿಮ್ ತಂದೆ ಹೋಗಿ ಬಿಡ್ತಾರೆ, ಸರಿನಾ? ಅದಕ್ಕೆ ಅವರು ಸರಿ ಎಂದು ಹೇಳಿ ಚೆನ್ನಾಗಿರ್ತಾರೆ. ಸ್ವಲ್ಪ ಸಮಯದ ನಂತರ ರಮೇಶ್ ಮನೆಗೆ ಬರ್ತಾನೆ. ಆಗ ತಕ್ಷಣ ಮಕ್ಕಳು, ಅಪ್ಪ, ತಾತಯ್ಯ ಅಜ್ಜಿ ಹತ್ರ ನಮ್ಮನ್ನ ಕರ್ಕೊಂಡು ಹೋಗು, ಬೇಗ ಕರ್ಕೊಂಡು ಹೋಗು. ಅವರು ಎಲ್ಲಿಗೆ ಹೋಗಿದ್ದಾರೆ ಎಂದು ಪ್ರಶ್ನಿಸುವಾಗ Anamika ನಡೆದ ವಿಷಯ ಹೇಳುತ್ತಾಳೆ. ತಕ್ಷಣ ಕರ್ಕೊಂಡು ಅವನು ಅಲ್ಲಿಗೆ ಹೋಗ್ತಾನೆ ಮಕ್ಕಳನ್ನ. ಅಲ್ಲಿಗೆ ಹೋಗುವ ಸಮಯದಲ್ಲಿ ಅವರಿಬ್ಬರು ಮರದ ಕೆಳಗೆ ಪ್ರಶಾಂತವಾಗಿ ನಿದ್ರೆ ಹೋಗ್ತಾ ಇರ್ತಾರೆ. ಅದನ್ನು ನೋಡಿ ರಮೇಶ್ ಸ್ವಲ್ಪ ದುಃಖದಿಂದ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾನೆ, ನನ್ನ ತಂದೆ ತಾಯಿರನ್ನ ಸರಿಯಾಗಿ ನೋಡಲಾರ್ದೆ ಹೋಗ್ತಾ ಇದ್ದೀನಿ, ಕನಿಷ್ಠ ಬಿಸಿಲು ಕಾಲ ಬಂದಾಗ ಅವರು ಮನೆಯಲ್ಲಿ ಕೂಡ ಇರಲಾರ್ದೆ ಹೋಗ್ತಾ ಇದ್ದಾರೆ, ನನ್ಗೇನೋ ಏನ್ ಮಾಡ್ಬೇಕು ಏನೋ ಅರ್ಥವಾಗ್ತಾ ಇಲ್ಲ ಎಂದು ಮಕ್ಕಳನ್ನ ಅಲ್ಲಿ ಬಿಟ್ಟು ಹೊರಟು ಹೋಗುತ್ತಾನೆ. ಮಕ್ಕಳು ಅಜ್ಜಿ ತಾತನ ಜೊತೆ ಆಡ್ಕೋತಾ ಇರ್ತಾರೆ. ಇನ್ನು ರಮೇಶ್ ಸರಾಸರಿ ಜಾಮ್ ತೋಟಕ್ಕೆ ಹೋಗುತ್ತಾನೆ. ಅಲ್ಲಿರುವ ಸೊಪ್ಪನ್ನು ಕೊಯ್ಕೊಂಡು ಬರ್ತಾನೆ. ಅದನ್ನ ಮನೆ ಮೇಲೆ ಹಾಕುತ್ತಾನೆ. ಅದು ಹಾಕಿದ 2 ವಾರದಲ್ಲಿ ಒಣಗಿ ಹೋಗುತ್ತೆ. ಮತ್ತೆ ಹೋಗಿ ಮತ್ತೆ ತಗೊಂಡ್ಬರ್ಬೇಕು. ಬಿಸಿಲು ಕಾಲವೆಲ್ಲ ಹೀಗೆ ಸರಿ ಹೋಗುತ್ತೆ, ಆದ್ರೂ ತಣ್ಣಗಿರೋದಿಲ್ಲ. ಎಲ್ಲ ಶ್ರಮನು ದಂಡರಿ. ಅಂದ್ರೆ ಈಗ ಏನ್ ಮಾಡು ಅಂತೀಯಾ? ಎಸಿ ಕೊಂಡ್ಕೋಬೇಕು ಅಂತ ಇದ್ಯಾ? ನಾನೇನು ಕೊಂಡ್ಕೊಳ್ಳಿ ಅಂತ ಇಲ್ಲ, ಒಂದು ಚಿಕ್ಕ ಸಹಾಯ ಮಾಡಿ, ಒಂದು ಒಳ್ಳೆ ಆಲೋಚನೆ ಬಂದಿದೆ. ಅದಕ್ಕೆ ರಮೇಶ್ ಸರಿ ಏನು ಅಂತ ಹೇಳು ಅಂತ ಕೇಳ್ತಾನೆ. Anamika ಹಸಿ ಹುಲ್ಲು ಒಣ ಹುಲ್ಲು ಎರಡು ತಗೊಂಬನ್ನಿ ಅಂತ ಹೇಳಿದ್ದರಿಂದ ರಮೇಶ್ ಸರಿ ಅನ್ನುತ್ತಾನೆ. ಏನು ರಮೇಶ್ ಒಣ ಹುಲ್ಲು ಹಸಿ ಹುಲ್ಲನ್ನು ತಗೊಂಡು ಮನೆಗೆ ಬರ್ತಾನೆ. ಅದು ಅನಾಮಿಕಳಿಗೆ ಕೊಡ್ತಾನೆ. Anamika ಅದರಿಂದ ಏನು ಮಾಡ್ತಾಳೋ ಅಂತ ನೋಡ್ತಾ ಇರ್ತಾನೆ. ನೋಡುತ್ತಾ ಇರುವಾಗಲೇ Anamika ಅದರಿಂದ ಹೊಲಿತಾ ಇರ್ತಾಳೆ.
Anamika, ನೀನೇನ್ ಮಾಡ್ತಾ ಇದೀಯಾ? ನನ್ಗೇನು ಅರ್ಥವಾಗ್ತಾ ಇಲ್ಲ. ಅರ್ಥವಾಗದೇ ಇರೋದಕ್ಕೆ ಇಲ್ಲೇನೂ ಇಲ್ಲ ರೀ, ನಾನು ಮಾಡ್ತಾ ಇರೋ ಹಾಗೆ ನೀವು ಮಾಡಿ, ನಂತರ ನಿಮ್ಗೆಲ್ಲ ಅರ್ಥವಾಗುತ್ತೆ. ಅದಕ್ಕೆ ರಮೇಶ್ ಆಕೆಗೆ ಸಹಾಯ ಮಾಡುತ್ತಾನೆ. ಇಬ್ಬರು ಅದನ್ನ ಹೊಲೆದ ನಂತರ Anamika ಅದರ ಮೇಲೆ ನೀರನ್ನು ಚೆಲ್ಲುತ್ತಾಳೆ. ಹಾಗೆ ಸಾಯಂಕಾಲದವರೆಗೂ ಗಂಟೆ ಗಂಟೆಗೂ ನೀರು ಸುರಿತಾರೆ. ನಂತರ ತನ್ನ ಹಳೆ ಸೀರೆಯನ್ನು ತಂದು ಸುತ್ತಮುತ್ತಲು ಎಲ್ಲವನ್ನು ಕಟ್ಟಿ ಒಂದು ದುಪ್ಪಟಿ ಹಾಕಿ ತಯಾರು ಮಾಡ್ತಾಳೆ. ಏನ್ Anamika, ಹೀಗೆ ಹೊದಿಕೆಯಾಗಿ ತಯಾರು ಮಾಡಿದ್ಯಾ? ಇದು ನಾವು ಹೊದ್ಕೊಳ್ಳೋದಕ್ಕಾ? ಇದನ್ನ ನಾವು ಹೊದ್ಕೋಬಹುದು, ಆದ್ರೆ ಈಗಂತೂ ಇದನ್ನ ಮನೆಗೆ ಹೊದಿಕೆಯಾಗಿ ಉಪಯೋಗಿಸ್ಬೇಕು. ಪ್ರತಿದಿನ ಅದ್ರ ಮೇಲೆ ಸ್ವಲ್ಪ ನೀರ್ ಸುರಿದ್ರೆ ಸಾಕು, ಮನೆ ತಣ್ಣಗಿರುತ್ತೆ. ಅದೇನೋ ಸೀಬೆ ಸೊಪ್ಪಿನಿಂದನೇ ತಯಾರು ಮಾಡ್ಬೋದಲ್ಲ? ತಯಾರು ಮಾಡ್ಬೋದು, ಆದ್ರೆ ಸುಮ್ನೆ ಒಣಗಿ ಹೋಗುತ್ತೆ. ಮೇಲಾಗಿ ನೀರನ್ನೆಲ್ಲ ಅದರಲ್ಲೇ ಹೀರಿಕೊಳ್ಳುವ ಸಾಮರ್ಥ್ಯ ಆ ಸೊಪ್ಪಿಗಿರೋದಿಲ್ಲ, ಅದಕ್ಕೆ ಹೀಗೆ ಮಾಡಿದೆ. ಹೌದಾ ಎಂದು ರಮೇಶ್ ಆ ಹೊದಿಕೆಯನ್ನು ಮನೆ ಮೇಲೆ ಹಾಕಿ ಸ್ವಲ್ಪ ನೀರನ್ನು ಚಿಮುಕಿಸುತ್ತಾನೆ. ಸ್ವಲ್ಪ ಸಮಯಕ್ಕೆ ಮನೆಯೆಲ್ಲ ಬಹಳ ತಣ್ಣಗಾಗುತ್ತೆ. ಹಬ್ಬ Anamika, ನೀನ್ ಹೇಳಿದ್ದು ನಿಜಾನೇ. ಮನೆಯೆಲ್ಲ ನಾವು ಎಸಿಲಿ ಇರೋ ಹಾಗೆ ಎಷ್ಟು ತಣ್ಣಗಿದೆಯೋ. ಅಮ್ಮ ಅಪ್ಪ ಪ್ರತಿದಿನವೂ ಕೆರೆ ಹತ್ರ ಹೋಗುವ ಅಗತ್ಯವೇ ಇಲ್ಲ. ನೀನು ಬಹಳ ದೊಡ್ಡ ಆಲೋಚನೆ ಮಾಡಿದೆ Anamika ಎಂದು ಸಂತೋಷದಿಂದ ಅಲ್ಲಿಂದ ತನ್ನ ತಾಯಿ ತಂದೆಯರ ಹತ್ರಕ್ಕೆ ಹೋಗಿ ಬೇಗ ಮನೆಗೆ ಬನ್ನಿ ಎಂದು ಕರೆಯುತ್ತಾನೆ. ಅವರು ಏನ್ ನಡೆಯಿತು ಎಂದು ಗಾಬರಿಯಿಂದ ಅವನ ಜೊತೆ ಮನೆಗೆ ಬರುತ್ತಾರೆ. ಅವರು ಮನೆಯೊಳಗೆ ಹೋದ ತಕ್ಷಣ ಮನೆಯೆಲ್ಲ ಬಹಳ ತಣ್ಣಗಿರುತ್ತೆ. ಏನೋ ಮನೆಯೆಲ್ಲ ಇಷ್ಟು ತಣ್ಣಗಿದೆ? ಆಗ ರಮೇಶ್ ನಡೆದ ವಿಷಯವೆಲ್ಲ ಹೇಳುತ್ತಾನೆ. ಆ ಮಾತನ್ನು ಕೇಳಿ ಅವರು ಎಷ್ಟೋ ಸಂತೋಷ ಪಡುತ್ತಾರೆ. ನಮಗಾಗಿ ಬಹಳ ಕಷ್ಟಪಟ್ಟೆ ಅಮ್ಮ, ಅದೇ ಹೇಳಿದ್ರೆ ಇನ್ನೂ ಸ್ವಲ್ಪ ಕಷ್ಟಪಟ್ಟು ಮನೆಯಲ್ಲಿ ಹೊಂದ್ಕೊಳ್ಳೋದು ಕೂಡ ಒಂದು ಬೆಡ್ಶೀಟ್ ಮಾಡಮ್ಮ, ತಪ್ಪದೆ ಹೊಲಿತೀನತ್ತೆ ಎಂದು Anamika ಉತ್ತರ ಹೇಳುತ್ತಾಳೆ. ಇನ್ನು ಅತ್ತೆ ಕೋರಿದ ಹಾಗೆ ಮೊದಲ ದಿನವೇ ಬೆಳಿಗ್ಗೆ ಎದ್ದು ತಾನೇ ಸ್ವಯಂವಾಗಿ ಹುಲ್ಲು ಕೊಯ್ಕೊಂಡು ಬಂದು ಬೆಡ್ಶೀಟ್ ಕೂಡ ತಯಾರು ಮಾಡ್ತಾಳೆ. ಸ್ವಲ್ಪ ಸಮಯದ ನಂತರ ಮನೆಯಲ್ಲಿ ಎಲ್ಲರೂ ನಿದ್ರೆಯಿಂದ ಏಳುತ್ತಾರೆ. ಆಗ Anamika ಅದನ್ನು ತಂದು, ಅತ್ತೆ, ನೀವು ಹೇಳಿದ ಹಾಗೇನೆ ಹುಲ್ಲಿನ ಬೆಡ್ಶೀಟ್ ಕೂಡ ತಯಾರು ಮಾಡಿದೀನಿ. ಈ ದಿನ ರಾತ್ರಿ ನೀವು ಇದನ್ನು ಹೊದ್ಕೊಳ್ಳಿ, ಹೇಗಿದೆಯೋ ನನಗೆ ಹೇಳಿ. ಅದಕ್ಕೆ ಶಾರದಾ ಸರಿ ಅನ್ನುತ್ತಾಳೆ. ಆ ದಿನ ಮನೆಯಲ್ಲೆಲ್ಲರೂ ಮನೆಯಲ್ಲೇ ಇರ್ತಾರೆ, ಯಾಕಂದ್ರೆ ಮನೆ ಬಹಳ ತಣ್ಣಗಿರುತ್ತೆ. ಮಕ್ಕಳು ಕೂಡ ಮನೆಯಲ್ಲಿ ತಮಾಷೆಗೆ ಆಡ್ಕೋತಾ ಇರ್ತಾರೆ. ಆ ದಿನ ರಾತ್ರಿ ಎಲ್ರೂ ನಿದ್ರೆ ಹೋಗ್ತಾ ಇರ್ತಾರೆ. ಅತ್ತೆ ಬೆಡ್ಶೀಟ್ ಬಹಳ ಅದ್ಭುತವಾಗಿರುತ್ತೆ. ಆಕೆ ಪ್ರಶಾಂತವಾಗಿ ನಿದ್ರೆ ಹೋಗುತ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಅತ್ತೆ ಬಹಳ ಆಲಸ್ಯದಿಂದ ನಿದ್ರೆಯಿಂದ ಏಳುತ್ತಾಳೆ. ಆಕೆ ನಿದ್ರೆಯಿಂದ ಏಳುತ್ತಲೇ, Anamika, ಈ ಬೆಡ್ಶೀಟು ಬಹಳ ಅದ್ಭುತವಾಗಿದೆ, ಎಷ್ಟು ಚೆನ್ನಾಗಿ ನಿದ್ದೆ ಬಂತು ಅಂದ್ರೆ ನಾನು ಯಾವತ್ತೂ ಇಷ್ಟು ಚೆನ್ನಾಗಿ ನಿದ್ದೆ ಹೋಗಿಲ್ಲ. ಈ ಹೊದಿಕೆ ಬಹಳ ಅದ್ಭುತವಾಗಿದೆ ಅಂದ್ಕೋ. ಬಹಳ ಕೃತಜ್ಞತೆ ಅತ್ತೆ, ನಾನಂತೂ ಇದು ನಿಜಕ್ಕೂ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಊಹಿಸಿರ್ಲಿಲ್ಲ. ಇನ್ನು ಬಿಸಿಲು ಕಾಲವಾದ್ರೂ ನಾವು ಭಯಪಡಬೇಕಾದ ಅಗತ್ಯವಿಲ್ಲ, ನಮಗಂತೂ ಪ್ರಶಾಂತವಾಗಿರೋದಕ್ಕೆ ಅವಕಾಶವಿದೆ ಅಲ್ಲ ಎಂದು ಹೇಳುತ್ತಾಳೆ. ಇನ್ನು ಅವರು ತಮಾಷೆಯಾಗಿ ಮನೆಯಲ್ಲೇ ಇರ್ತಾರೆ. ಆ ಊರಿನಲ್ಲಿ ಅವಾಗವಾಗ ಕರೆಂಟ್ ಹೋಗ್ತಾ ಇರುತ್ತೆ. ಆಗ ಕೂಡ ಇವರ ಮನೆಯಿಂದ ಹೊರಗೆ ಬಾರದೆ ಇದ್ದಿದ್ದರಿಂದ ಸುತ್ತಮುತ್ತಲಿನವರು ಜಗಲಿ ಮೇಲೆ ಕೂತ್ಕೊಂಡು ಅವರ ಬಗ್ಗೆ ಹೀಗೆ ಮಾತಾಡ್ಕೋತಾ ಇರ್ತಾರೆ. ನಿಜಕ್ಕೂ ಈ ಶಾರದಾ Anamika ಅವರು ಕರೆಂಟ್ ಹೋದ್ರು ಕೂಡ ಯಾಕೆ ಹೊರಗೆ ಬರಲ್ಲ? ಶೀಟಿನ ಮನೇಲಿ ಅವ್ರು ಹೇಗಿರ್ತಾರೋ ಅಬ್ಬಾ. ಇನ್ವರ್ಟರ್ ಏನಾದ್ರೂ ಹಾಕೊಂಡಿದಾರಾ? ಇನ್ವರ್ಟರ್ ಹಾಕೊಳ್ಳೋಷ್ಟು ಸಾಮರ್ಥ್ಯ ಅವ್ರಿಗೆಲ್ಲಿದೆ? ಅವರ ಮನೇಲಿ ಫ್ಯಾನ್ ಕೂಡ ಇಲ್ಲ. ಅಂತದ್ದು ಇನ್ವರ್ಟರ್ ಅಂತದ್ದು ಎಲ್ಲಿಂದ ಕಟ್ಕೋತಾರೆ ಹೇಳು ಕಾಂತ? ಅದು ಕೂಡ ನಿಜಾನೇ. ಆದ್ರೂ ಒಂದ್ಸಲ ಅವ್ರು ಏನ್ ಮಾಡ್ತಾ ಇದ್ದಾರೋ ಹೋಗಿ ಸುಮ್ಮನೆ ನೋಡ್ಕೊಂಬರೋಣ ಬಾ ಎಂದು ರಮಣಮ್ಮ ಕಾಂತಮ್ಮ ಇಬ್ಬರು ಸೇರಿ Anamika ಅವರ ಮನೆಗೆ ಹೋಗುತ್ತಾರೆ. ಆ ಮನೆಯಲ್ಲಿ ಹೋಗುತ್ತಲೇ ಬಹಳ ತಣ್ಣಗಿರುತ್ತೆ. ಮನೆಯಲ್ಲಿ ಎಲ್ಲರೂ ಪ್ರಶಾಂತವಾಗಿ ನಿದ್ರೆ ಹೋಗ್ತಾ ಇರ್ತಾರೆ. ನೋಡ್ದ್ಯಾ, ಮನೆ ಎಷ್ಟು ಪ್ರಶಾಂತವಾಗಿ ನಿದ್ದೆ ಹೋಗ್ತಾ ಇದ್ದಾರೆ. ನಿಜಕ್ಕೂ ಮನೇನು ಇಷ್ಟು ತಣ್ಣಗಿದೆ. ಇವರು ಶೀಟ್ ಮೇಲೆ ಏನೋ ಹಾಕಿದ್ದಾರೆ, ಅದಕ್ಕೆ ಇವ್ರ ಮನೆ ತಣ್ಣಗಿದೆ. ನಿದ್ರೆಯಿಂದ ಎದ್ದ ಮೇಲೆ ಅವ್ರ ಮನೆ ಯಾಕೆ ಅಷ್ಟು ತಣ್ಣಗಿದೆ, ಮನೆ ಮೇಲೆ ಏನ್ ಹಾಕಿದಾರೋ ಕಂಡ್ಕೊಳ್ಳೋಣ ಎಂದು ಅವರಿಬ್ಬರು ಮಾತನಾಡಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಸಾಯಂಕಾಲದ ಸಮಯದಲ್ಲಿ ಎಲ್ಲರೂ ನಿದ್ರೆಯಿಂದ ಏಳುತ್ತಾರೆ. ಎಲ್ಲರೂ ಹೊರಗೆ ಬಂದು ಕೆಲಸ ಮಾಡ್ಕೋತಾ ಇರ್ತಾರೆ. ಆಗ ಕಾಂತಮ್ಮ ಅಲ್ಲಿಗೆ ಬರ್ತಾಳೆ. Anamika, ಇದಕ್ಕೂ ಮೊದ್ಲು ನಿಮ್ ಮನೆಗೆ ಬಂದ್ವಿ, ಕರೆಂಟ್ ಹೋಯ್ತಲ್ಲ, ಏನು ತೋಚದೆ ಮಾತಾಡ್ಕೊಳ್ಳೋಣ ಅಂತ ಬಂದ್ವಿ. ನೀವೆಲ್ರೂ ನಿದ್ರೆ ಹೋಗ್ತಾ ಇದ್ರ, ಮನೆ ಮಾತ್ರ ಬಹಳ ತಣ್ಣಗಿದೆ ಅಮ್ಮ, ನನಗ್ ಕೂಡ ಅಲ್ಲೇ ಮಲ್ಕೊಳ್ಳೋಣ ಅನ್ನಿಸ್ತು. ನಿಜಕ್ಕೂ ನಿಮ್ಮನೆ ಹೇಗಿದೆ ಅಷ್ಟು ತಣ್ಣಗೆ? ಆಗ Anamika ಏನು ಮಾಡಿದ್ದಾಳೋ, ಯಾಕೆ ಅವರ ಮನೆ ಅಷ್ಟು ತಣ್ಣಗೆ ಇದೆಯೋ ವಿವರವಾಗಿ ಹೇಳುತ್ತಾಳೆ. ಅದೆಲ್ಲ ಕೇಳಿದ ಮೇಲೆ ಕಾಂತ, ಹೌದಾ, ನಾನು ಕೂಡ ಸ್ವಲ್ಪ ಮಾಡ್ಕೊಡು, ಸುಮ್ನೇನು ಬೇಡಮ್ಮ, ದುಡ್ಡು ಕೊಡ್ತೀನಿ. ಕರೆಂಟ್ ಬಿಲ್ಲು ನೋಡ್ತಾ ಇದ್ರೆ ತಲೆ ತಿರುಗುತ್ತೆ, ಆರಾಮಾಗಿರುತ್ತಲ್ಲ. ಆ ಕಾಂತಮ್ಮ ಇದ್ದಾಳಲ್ಲ, ತಗೊಂಡ್ರೆ ಅವಳು ಕೂಡ ಒಂದ್ ತಗೋತಾಳೆ, ಅವಳು ತಗೊಂಡ್ರೆ ಇನ್ನು ನಾಲ್ವರ್ಗೆ ಹೇಳ್ತಾಳೆ, ಅವರು ತಗೋತಾರೆ. ನಿನಗೆ ವ್ಯಾಪಾರ ಮಾಡೋದು ಹಾಗಾಗುತ್ತಲ್ಲ, ನಾನು ಸಹಾಯ ಮಾಡ್ತೀನಿ, ಆದ್ರೆ ವ್ಯಾಪಾರ ಮಾಡೋಣ ಅಂತ ಅಂದ್ಕೊಂಡಿಲ್ಲ ಚಿಕ್ಕಮ್ಮ. ನಮ್ ಹಾಗೆ ನಾಲ್ವರಿಗೆ ಉಪಯೋಗ ಬರುತ್ತೆ ಅಂದ್ರೆ ನನಗೂ ಅಷ್ಟೇ ಸಾಕು. ನಮ್ಗೆ ಬಾರದ ಕೆಲ್ಸದ ಜೋಲಿಗೆ ಹೋಗ್ಬಾರ್ದು, ನಮ್ಗೆ ತಿಳಿದ ಕೆಲ್ಸನ ಸುಮ್ನೆ ಮಾಡ್ಬಾರ್ದು. ನಿನಗ ಅರ್ಥವಾಗುತ್ತಾ ನಾನೇನು ಕೇಳ್ತಾ ಇದ್ದೀನೋ ಅಂತ? ನೀನೇನಾದ್ರೂ ಅದನ್ನ ತಯಾರು ಮಾಡಿದ್ರೆ ನಿನ್ಗೆ 1000 ರೂಪಾಯಿ ಕೊಡ್ತೀನಿ, ನಮ್ ಮನೆಗೆ ಸರಿ ಹೋಗುವಷ್ಟು ಮಾಡು ಮತ್ತೆ. ಸರಿ, ನಾನು ದುಡ್ಡು ತಗೋತೀನಿ ಹೊರತು ಹುಲ್ಲು ಮಾತ್ರ ನೀವೇ ತರ್ಸ್ಕೋಬೇಕು. ಅದಕ್ಕೆ ಆಕೆ ಸರಿ ಅನ್ನುತ್ತಾಳೆ. ಆ ಮಾರನೇ ದಿನ ಕಾಂತಮ್ಮನ ಮನೆ ಮೇಲೆ ಎಲ್ಲವನ್ನೂ ನೋಡ್ಕೋತಾಳೆ Anamika. ಇನ್ನು ಸರಿ ಹೋಗುವ ಹುಲ್ಲಿನ ಹೊದಿಕೆಯನ್ನು ರೆಡಿ ಮಾಡುತ್ತಾಳೆ. ಆ ನಂತರ ನೀರು ಸುರಿತಾಳೆ. ಈ ಒಂದು ದಿನ ಮಾತ್ರ ಗಂಟೆಗೊಂದು ಸಲ ನೀರು ಸುರಿತಾರಿ, ನಂತರ 2 ದಿನಕ್ಕೊಂದು ಸಲ ನೀರು ಹಾಕಿದ್ರು ಸರಿ ಹೋಗುತ್ತೆ, ಮನೆ ತಣ್ಣಗಿರುತ್ತೆ. ಬಹಳ ಬಹಳ ಕೃತಜ್ಞತೆ Anamika, ಯಾಕಂದ್ರೆ ನೀನು ನನಗೆ ಬಹಳ ಉಳಿತಾಯ ಆಗುವ ಹಾಗೆ ಮಾಡಿದ್ಯಾ. ತಗೋ 1000 ರೂಪಾಯಿ ತಗೋ ಎಂದು ಕಾಂತಮ್ಮ ಅನಾಮಿಕಳಿಗೆ ಕೊಡುತ್ತಾಳೆ. Anamika ಬಹಳ ಸಂತೋಷದಿಂದ ಆ ದುಡ್ಡು ತಗೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ನಡೆದ ವಿಷಯವೆಲ್ಲ ಮನೆಗೆ ಹೋಗಿ ಅತ್ತೆ ಶಾರದಳಿಗೆ ವಿವರವಾಗಿ ಹೇಳುತ್ತಾಳೆ. ಅತ್ತೆ ಕೂಡ ಅದೆಲ್ಲ ಕೇಳಿ ಬಹಳ ಸಂತೋಷ ಪಡುತ್ತಾಳೆ.
ಕಾಂತಮ್ಮನ ಮನೆ ಬಹಳ ತಣ್ಣಗಿದ್ದುದರಿಂದ ಎಸಿ ಫ್ಯಾನ್ಗಳಿಂದ ಅಗತ್ಯವಿಲ್ಲದೆ ಹೋಗುತ್ತೆ. ಇನ್ನು ಅದೇ ವಿಷಯವನ್ನು ಸುತ್ತಮುತ್ತಲಿನವರೆಲ್ಲರಿಗೂ ಹೇಳುತ್ತಾಳೆ ಕಾಂತಮ್. ಅವರಲ್ಲಿ ಕೆಲವರು ಅನಾಮಿಕಳನ್ನು ಮನೆಗೆ ಕರೆಸಿಕೊಂಡು ದುಡ್ಡು ಕೊಟ್ಟು ಹುಲ್ಲಿನ ಹೊದಿಕೆ ತಯಾರು ಮಾಡಿಸಿಕೊಳ್ಳುತ್ತಾರೆ. ಮತ್ತೆ ಕೆಲವರು ಅವರೇ ಸ್ವಯಂವಾಗಿ ತಯಾರು ಮಾಡ್ಕೋತಾರೆ. ಹಾಗೆ ಬಹಳ ಜನಕ್ಕೆ ಹುಲ್ಲಿನ ಹೊದಿಕೆ ತಯಾರು ಮಾಡಿ ದುಡ್ಡು ಸಂಪಾದಿಸುವುದೊಂದೇ ಅಲ್ಲದೆ ಎಷ್ಟು ಒಳ್ಳೆ ಹೆಸರು ತಂದುಕೊಳ್ಳುತ್ತಾಳೆ ಆ ಊರಿನಲ್ಲಿ Anamika. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ರಾಧೇಪಲ್ಲಿ ಅನ್ನುವ ಒಂದು ಗ್ರಾಮದಲ್ಲಿ Anamika, ಅವನಿ ಎನ್ನುವ ಇಬ್ಬರು ವಾರಗಿತ್ತಿಯರಿದ್ದರು. ಅವರ ಅತ್ತೆ ಶಾರದಾ. ಶಾರದಾ ಯಾವಾಗಲೂ ಅನಾಮಿಕಳನ್ನು ಮೆಚ್ಕೋತಾ ಇರ್ತಾಳೆ. ಯಾಕೆಂದ್ರೆ ಮನೆ ಕೆಲಸ ಬಹಳ ಚೆನ್ನಾಗಿ ಮಾಡ್ತಾಳೆ, ಅಡಿಗೆ ಮಹಾ ಅದ್ಭುತವಾಗಿ ಮಾಡ್ತಾ ಇದ್ಲು. ಅವನಿಗೆ ಮನೆ ಕೆಲಸ ಬರುತ್ತೆ ಹೊರತು ಅಡಿಗೆ ಮಾಡೋದು ಸರಿಯಾಗಿ ಬರ್ತಾ ಇರ್ಲಿಲ್ಲ. ಆ ವಿಷಯದಲ್ಲಿ ಶಾರದಾ ಅವನಿಯನ್ನು ಬೈತಾ ಇರ್ತಾಳೆ. ಅವನಿ ಅತ್ತೆಯ ಮಾತಿಗೆ ಎದುರು ಹೇಳ್ತಾ ಇರ್ಲಿಲ್ಲ. ಆದರೆ ಅನಾಮಿಕಳ ಮೇಲೆ ಮಾತ್ರ ಕೋಪ ಬಹಳ ಇರ್ತಾ ಇತ್ತು. ಹೀಗಿರುವಾಗ ಒಂದು ದಿನ ಇಬ್ಬರು ಸೊಸೆಯರು ಯಾವತ್ತಿನ ಹಾಗೆ ನಿದ್ರೆಯಿಂದೆದ್ದು ಕೆಲಸ ಮಾಡ್ಕೋತಾ ಇರ್ತಾರೆ. Anamika ಮನೆ ಮುಂದೆ ರಂಗೋಲಿ ಹಾಕ್ತಾ ಇರ್ತಾಳೆ. ಆಗಲೇ ಮೀನನ್ನು ಮಾರುವ ಕಾಂತ ಅಲ್ಲಿಗೆ ಬರ್ತಾಳೆ. ಮೀನಮ್ಮ ಮೀನು, ಹಸಿ ಮೀನು ಬರ್ಬೇಕಮ್ಮ ಬರ್ಬೇಕು, ರೇಟು ಕಮ್ಮಿ, ಬರ್ಬೇಕಮ್ಮ ಬರ್ಬೇಕು ಎನ್ನುತ್ತಾ ಕೇಕೆ ಹಾಕ್ತಾ ಇರುವಾಗ ಇಷ್ಟರಲ್ಲಿ ಶಾಂತಮ್ಮ ಅನ್ನುವ ಹೆಂಗಸು ಅದನ್ನು ಕೇಳಿ ಮನೆಯಿಂದ ಹೊರಗೆ ಬರ್ತಾಳೆ. ಅರೇ ಕಾಂತ, ಬಾರ ಇಲ್ಲಿ ಎಂದು ಕರೆಯುತ್ತಾಳೆ. ಕಾಂತ ಶಾಂತಮ್ಮನ ಹತ್ರ ಹೋಗ್ತಾಳೆ. ಹೇಳಮ್ಮ, ಯಾವ ಮೀನು ಬೇಕು ನಿಮ್ಗೆ? ಮುಳ್ಳಿಲ್ಲದ ಮೀನು ಕೊಡು, ಮಧ್ಯದಲ್ಲಿ ಮುಳ್ಳೊಂದು ಇರುವ ಅಂತ ಮೀನೇನಾದ್ರೂ ಇದ್ರೆ ಕೊಡು. ಈ ದಿನ ನನ್ ಮಗ ಸೊಸೆ ಬರ್ತಾ ಇದ್ದಾರೆ. ಕಾಂತ ಮೀನು ಕೊಡುತ್ತಾಳೆ. ಆದರೆ ಅವರಿಬ್ಬರ ಮಧ್ಯ ವ್ಯಾಪಾರ ಕುದುರುದಿಲ್ಲ. ಇಷ್ಟರಲ್ಲಿ ಶಾಂತಮ್ಮ ಅನಾಮಿಕಳನ್ನು ಕರೀತಾಳೆ. Anamika ಅಲ್ಲಿಗೆ ಹೋಗಿ, ಏನು ಚಿಕ್ಕಿ, ಕಾಂತಮ್ಮ ಹೆಚ್ಚು ರೇಟ್ ಹೇಳ್ತಾ ಇದ್ದಾಳ? ನಾನೇನು ಹೆಚ್ಚು ರೇಟ್ ಹೇಳ್ತೀನಮ್ಮ, ಇದ್ದದ್ದೇ ಹೇಳ್ತೀನಿ ಹೊರತು ಆಕೆ ಬೇಡ ಅಂತಾಳೆ. ಮೀನ್ ರೇಟ್ ಏನು ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು ಹೊರತು ನೀನೇ ಒಂದು ರೇಟ್ ಕಟ್ಕೊಡು. ನಿಮ್ಗೆಲ್ಲ ಗೊತ್ತು ಅಮ್ಮನವ್ರೇ, ನಿಜಕ್ಕೂ ನಾನು ಈ ಬೀದಿಗೆ ಬರ್ಬೇಕು ಅಂದ್ರೆ ಭಯವಾಗುತ್ತೆ. ಏನೋ 4 ರೂಪಾಯಿ ಸಂಪಾದಿಸೋಣ ಅಂತ ಬರ್ತೀನಿ, ನೀವಿದ್ದಾಗ ಆಗೋದೇ ಇಲ್ಲ. ಕಾಂತಮ್ಮ, ಆಸೆ ಇರ್ಬೇಕು ಹೊರತು ಅತ್ಯಾಸೆ ಇರ್ಬಾರ್ದು. ಸುಮ್ಮನೆ ಸಂಪಾದಿಸಿದ್ದ ಸಂಪಾದನೆ ನಿಲ್ಲೋದಿಲ್ವೇ, ಮೊದ್ಲು ಅದನ್ನು ಕೊಡು ಎಂದು ಅಂದಿದ್ದರಿಂದ ಆಕೆ ಮೀನನ್ನು ಕೊಟ್ಟು ದುಡ್ಡು ತಗೊಂಡು ಹೊರಟು ಹೋಗುತ್ತಾಳೆ. Anamika, ನನ್ಗೊಂದು ಚಿಕ್ಕ ಸಹಾಯ ಮಾಡ್ತೀಯಾ? Anamika ಏನೋ ಹೇಳಿ ಅಂತ ಕೇಳುತ್ತಾಳೆ. ಈ ದಿನ ಮಗ ಸೊಸೆ ಮನೆಗ್ ಬರ್ತಾ ಇದ್ದಾರೆ, ಅದಕ್ಕೆ ಮೀನ್ ತಗೊಂಡಿದ್ದೀನಿ. ನೀನು ಮೀನಿನ ಸಾರು ಚೆನ್ನಾಗಿ ಮಾಡ್ತೀಯಲ್ಲ, ಸ್ವಲ್ಪ ನಮ್ ಮನೆಗೆ ಬಂದು ಮಾಡಿಕೊಡ್ತೀಯಾ? ಸರಿ ಚಿಕ್ಕಿ, ಕೆಲಸ ಪೂರ ಮುಗಿಸ್ಕೊಂಡು ಬೇಗ ಬರ್ತೀನಿ ಎಂದು ಹೇಳಿ ತನ್ನ ಕೆಲಸ ತಾನು ಮಾಡಿಕೊಂಡು ಮನೆಯೊಳಗೆ ಹೊರಟು ಹೋಗುತ್ತಾಳೆ. ಅದು ಗಮನಿಸಿದ ಅವನಿ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ನಿಜಕ್ಕೂ ಈ Anamika ಅಡಿಗೆ ಹೇಗೆ ಮಾಡ್ತಾಳೋ ಯಾರಿಗೂ ಅರ್ಥವಾಗಲ್ಲ. ಆಕೆ ಅದ್ಭುತವಾಗಿ ಮಾಡ್ತಾಳೆ ಅಂತ ಎಲ್ರೂ ಹೊಗಳ್ತಾರೆ. ಈ ದಿನ ಮಾತ್ರ ಅವಳು ಹೇಗೆ ಅಡುಗೆ ಮಾಡ್ತಾಳೋ ನಾನು ಮರೆಯಿಂದ ನಿಂತ್ಕೊಂಡು ನೋಡ್ಬೇಕು ಎಂದು ಅಂದುಕೊಳ್ಳುತ್ತಾಳೆ ಅವನಿ. Anamika ತನ್ನ ಕೆಲಸವೆಲ್ಲ ಮುಗಿಸಿಕೊಂಡು ಅತ್ತೆ ಹತ್ರ, ಅತ್ತೆ, ಶಾಂತಮ್ಮ ಚಿಕ್ಕಿ ಅವರ ಮನೆಗೆ ಅವರ ಮಗ ಸೊಸೆ ಬರ್ತಾ ಇದ್ದಾರಂತೆ, ಮೀನಿನ ಸಾರು ಮಾಡೋದಕ್ಕೆ ನನ್ನನ್ನು ಬಾಂದ್ಲು, ಹೋಗಿ ಬೇಗ ಮಾಡಿ ಬಂದ್ಬಿಡ್ತೀನತ್ತೆ. ಮೀನಿನ ಸಾರು ನಂಗೂ ಸ್ವಲ್ಪ ತಗೊಂಬಾರೆ, ನಾನು ಕೇಳ್ದೆ ಅಂತ ಹೇಳು, ಕೊಡ್ತಾಳೆ. Anamika ಸರಿ ಎಂದು ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅದು ಗಮನಿಸಿದ ಅವನಿ ಅತ್ತೆ ಹತ್ರ, ಅತ್ತೆ, ಸುಜಾತ ನಾನು ಮಾರ್ಕೆಟ್ಗೆ ಹೋಗ್ ಬರ್ತೀವಿ, ಆಕೆಗೆ ಜೊತೆಯಾಗಿ ಬಾಂದಿದ್ದಾಳೆ, ಸರಿ ಬಿಡು, ಬೇಗ ಹೋಗಿ ಬಂದ್ಬಿಡು ಎಂದು ಅಂದಿದ್ದರಿಂದ ಅವನಿ ಸರಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವನಿ ಯಾರಿಗೂ ತಿಳಿಯದ ಹಾಗೆ ಬಹಳ ಮರೆಯಿಂದ ಶಾಂತಮ್ಮ ಅವರ ಮನೆಗೆ ಹೋಗಿ ಅಡಿಗೆ ಮನೆಯಲ್ಲಿ ಬೆಕ್ಕಿನ ಹಾಗೆ ಯಾರಿಗೂ ತಿಳಿಯದ ಹಾಗೆ ಅಟ್ಟ ಹತ್ತಿ ಕುತ್ಕೋತಾಳೆ. Anamika ಶಾಂತಮ್ಮ ಇಬ್ಬರು ಮಾತನಾಡಿಕೊಳ್ಳುತ್ತಾ ಅಡಿಗೆ ಮಾಡ್ತಾ ಇರ್ತಾರೆ. Anamika ಮೀನಿನ ಸಾರು ಮಾಡ್ತಾ ಇರುವಾಗ ಆ ಘಮಘಮಗಳು ಸುತ್ತಮುತ್ತಲು ಎಲ್ಲ ಕಡೆ ಹರಡ್ತಾ ಇರುತ್ತೆ. ಅಬ್ಬಾ, ವಾಸನೆ ನೋಡ್ತಾ ಇದ್ರೆ ಬಾಯಲ್ಲಿ ನೀರ್ ಬರ್ತಾ ಇದೆ. ಈ Anamika ಮೀನಿನ ಸಾರು ಇಷ್ಟು ಘಮ್ಮಂತ ಹೇಗೆ ಮಾಡ್ತಾಳೋ ಏನೋ, ನಿಜಕ್ಕೂ ಅರ್ಥವಾಗಲ್ಲ ಎಂದು ಅಂದುಕೊಳ್ಳುತ್ತಾಳೆ. ಇನ್ನು Anamika ಅಡಿಗೆ ಮಾಡೋದು ಪೂರ್ತಿಯಾಗುತ್ತೆ. ಚಿಕ್ಕಿ, ಸಾರು ಹೇಗಿದೆ ಒಂದ್ಸಲ ರುಚಿ ನೋಡು ಎಂದು ಶಾಂತಮ್ಮಗೆ ರುಚಿ ತೋರಿಸುತ್ತಾಳೆ. ಶಾಂತಮ್ಮ ರುಚಿ ನೋಡಿ, ಉಪ್ಪು ಖಾರ ಎಲ್ಲ ಸರಿಯಾಗಿ ಸರಿ ಹೋಗಿದೆ, ರುಚಿ ಅಂತೂ ಅಮೋಘ ಅಮ್ಮ. ನಿಮ್ ಅತ್ತೆ ಖಚಿತವಾಗಿ ಮೀನಿನ ಸಾರು ತಗೊಂಬ ಅಂತ ಹೇಳಿರ್ತಾಳೆ. ಆ ಮಾತನ್ನ ನಿಮ್ಗೆ ಹೇಗ್ ಕೇಳ್ಬೇಕು ತಿಳಿದೆ ಆಲೋಚಿಸ್ತಾ ಇದ್ದೆ, ಇಷ್ಟರಲ್ಲಿ ನೀವೇ ಕೇಳಿದ್ರಿ. ನೀವು ದೊಡ್ಡ ಮನಸ್ಸು ಮಾಡ್ಕೊಂಡು ಸ್ವಲ್ಪ ಮೀನಿನ ಸಾರು ಕೊಟ್ರೆ ನಾನು ತಗೊಂಡ್ ಹೋಗ್ತೀನಿ. ಚಾಚಾ, ಇದ್ರಲ್ಲೇನಿದೆ ಅಮ್ಮ, ನೀನೇ ಮೀನನ್ನ ಶುಭ್ರ ಮಾಡೋದ್ರಿಂದ ಹಿಡಿದು ಮೀನು ಸಾರು ಮಾಡೋದಕ್ಕೆ ಬಹಳ ಕಷ್ಟಪಟ್ಟಿದೀಯಾ. ನಾನು 4 ಚೂರ್ ಹಾಕೊಡೋದಿಲ್ವಾ, ಹಾಕೊಡ್ತೀನಿರು ಎಂದು ಶಾಂತಮ್ಮ ಸಾರು ಕೊಟ್ಟು ಕಳಿಸುತ್ತಾಳೆ. ಇನ್ನು ಅದನ್ನು ತಗೊಂಡು Anamika ಹೊರಟು ಹೋಗುತ್ತಾಳೆ. ಇನ್ನು ಅವರು ಅಡುಗೆ ಮನೆಯಿಂದ ಹೊರಟು ಹೋದ ತಕ್ಷಣ ಅವನಿ ಅಟ್ಟದಿಂದ ಕೆಳಗಿಳಿದು ಆ ಮೀನಿನ ಸಾರಿನ ರುಚಿ ನೋಡಿ, ಬಹಳ ಚೆನ್ನಾಗಿ ಮಾಡಿದ್ದಾಳೆ Anamika, ನಾನೀಗ ಇದನ್ನ ಹಾಳು ಮಾಡ್ತೀನಿ, ನಿನ್ನ ಹೆಸರು ಹಾಳು ಮಾಡ್ತೀನಿ ಎಂದು ಉಪ್ಪು ಖಾರ ಹೆಚ್ಚೆಚ್ಚು ಹಾಕಿ ಅಲ್ಲಿಂದ ಯಾರಿಗೂ ಕಾಣಿಸದ ಹಾಗೆ ಹಿಂದಿನಿಂದ ಹೊರಟು ಹೋಗುತ್ತಾಳೆ. ಇನ್ನು ಮನೆಗೆ ಹೋದ Anamika ಅತ್ತೆಯ ಕೈಯಲ್ಲಿ ಮೀನಿನ ಸಾರು ಇಡುತ್ತಾಳೆ. ಅಬ್ಬಾ, ಈ ಘಮ್ಮನ ವಾಸ ನೋಡ್ತಾ ಇದ್ರೆ ಬಾಯಲ್ಲಿ ನೀರ್ ಬರುತ್ತೆ. Anamika, ತಕ್ಷಣ ಅನ್ನ ಹಾಕು. ಅದಕ್ಕೆ Anamika ಸರಿ ಎಂದು ಅತ್ತೆಗೆ ಅನ್ನ ಬಡಿಸುತ್ತಾಳೆ. ಅತ್ತೆ ಅದನ್ನು ತಿಂದು ಅಬ್ಬಾ ಬಹಳ ಚೆನ್ನಾಗಿದೆ ಅಂತ ಲೊಟ್ಟೆ ಹಾಕೊಂಡು ತಿಂತಾಳೆ. ಇಷ್ಟರಲ್ಲಿ ಅವನಿಯಲ್ಲಿಗೆ ಬರ್ತಾಳೆ. ಅವನಿಯನ್ನು ನೋಡಿದ ಅತ್ತೆ, ಇಲ್ ನೋಡು, ನೋಡಿ ಕಲ್ತ್ಕೋ, ನಿನ್ನ ವಾರಗಿತ್ತಿ ಎಷ್ಟು ಚೆನ್ನಾಗಿ ಅಡಿಗೆ ಮಾಡ್ತಾಳೋ, ನೀನು ಇದ್ಯಾ ಏನಕ್ಕೆ ತಿನ್ನೋದು ಬಿಟ್ಟು ಅಡಿಗೆ ಮಾಡಕ್ ಬರಲ್ಲ. ಸ್ವಲ್ಪ ಹೊತ್ತು ಇರಿಯತ್ತೆ, ಪಕ್ಕದ ಮನೆಯಿಂದ ಅನಾಮಿಕಳಿಗೆ ಬೈಗಳ ಖಚಿತವಾಗಿ ಬರುತ್ತೆ, ಅದನ್ನು ಕೇಳಿ ಬಹಳ ಆನಂದ ಪಡ್ತೀರಂತ ಎಂದುಕೊಳ್ಳುತ್ತಿರುವ ಹಾಗೆ ಪಕ್ಕದ ಮನೆಯಿಂದ ಶಾಂತಮ್ಮ ಅಲ್ಲಿಗೆ ಬರ್ತಾಳೆ. ಶಾಂತಮ್ಮ ಬಹಳ ಗಾಬರಿಯಿಂದ, Anamika Anamika ಒಂದ್ಸಲ ಇಲ್ಲಿಗೆ ಬಾಮ್ಮ ಎನ್ನುತ್ತಾ ಬಹಳ ಗಾಬರಿಯಿಂದ ಕೇಕೆ ಹಾಕಿ ಕರೆಯುತ್ತಾಳೆ. Anamika ಗಾಬರಿಯಾಗುತ್ತಾ, ಏನಾಯ್ತು ಚಿಕ್ಕಿ ಅಂತ ಅಲ್ಲಿಗೆ ಬಂದು ಕೇಳ್ತಾಳೆ. Anamika, ನೀನು ಮೀನಿನ ಸಾರಲ್ಲಿ ಉಪ್ಪು ಖಾರ ಎಲ್ಲ ಸರಿಯಾಗಿ ಹಾಕಿದ್ದೆ, ಆದ್ರೆ ಈಗ ನಾನು ನನ್ ಮಕ್ಕಳು ಬಂದಿದ್ದಾರೆ ಅಂತ ಅವ್ರಿಗೆ ಬಡ್ಸೋಣ ಅಂತಕೊಂಡು ರುಚಿ ನೋಡ್ದೆ, ಅದ್ರಲ್ಲಿ ಉಪ್ಪು ಖಾರ ಬಹಳ ಹೆಚ್ಚಾಗಿ ಆಗಿದೆಯೇ. ಉಪ್ಪು ಖಾರ ಹೆಚ್ಚಾಗಿದೆ ಅಂದ್ರೆ ಏನು ಶಾಂತಮ್ಮ, ನಾನಿಲ್ಲಿ ಆಗ್ಲೇ ತಿಂತಾ ಇದ್ದೀನಲ್ಲ, ಚೆನ್ನಾಗಿದೆ. ಉಪ್ಪು ಖಾರ ಹುಳಿ ಎಲ್ಲ ಸರಿ ಹೋಗಿ ನೀನೇನು ಹಾಗೆ ಮಾತಾಡ್ತಾ ಇದೀಯಾ? ಅಬ್ಬಾ, ನನ್ ಕೈ ಕಾಲು ಆಡ್ತಾ ಇಲ್ಲ ಶಾರದಾ. Anamika ಒಂದ್ಸಲ ಮನೆಗೆ ಬಾಮ್ಮ, ಅವರಿಬ್ರು ಊಟ ಕೂತಿದ್ದಾರೆ. Anamika ಸರಿ ಬನ್ನಿ ಚಿಕ್ಕಿ ಅಂತ ಮನೆಗೆ ಹೋಗುತ್ತಾಳೆ. ಶಾಂತಮ್ಮನ ಮಗ ಸೊಸೆಯನ್ನು ಮಾತನಾಡಿಸಿ ಅಡಿಗೆ ಮನೆಗೆ ಹೋಗ್ತಾಳೆ. ಮೀನಿನ ಸುರಿಯ ರುಚಿ ನೋಡ್ತಾಳೆ. ನಿಜವಾಗಿಯೂ ಉಪ್ಪು ಖಾರ ಹೆಚ್ಚಾಗಿರುತ್ತೆ. ಏನು ಚಿಕ್ಕಿ, ಬಹಳ ಆಶ್ಚರ್ಯವಾಗಿದೆ. ನಾನು ಹೋದ ಮೇಲೆ ನೀನೇನಾದ್ರೂ ಉಪ್ಪು ಖಾರ ಮತ್ತೆ ಹಾಕಿದ್ಯಾ ಚಿಕ್ಕಿ? ಇಲ್ಲಮ್ಮ, ನಾನ್ ನಿಜಕ್ಕೂ ಮುಟ್ಲೇ ಇಲ್ಲ. ಅನಾಮಿಕಳಿಗೆ ಏನ್ ನಡೆಯುತ್ತೋ ಸ್ವಲ್ಪ ಹೊತ್ತು ಅರ್ಥವಾಗಲಿಲ್ಲ. ಇನ್ನು ಮನೆಯಲ್ಲಿರುವ ನಿಂಬೆ ಹಣ್ಣನ್ನು ತಗೊಂಬಾ ಅಂತ ಶಾಂತಮ್ಮಂಗೆ ಹೇಳ್ತಾಳೆ. ನಿಂಬೆಕಾಯಿ ತೆಗೆದುಕೊಂಡು ಶಾಂತಮ್ಮ ಅನಾಮಿಕಳಿಗೆ ಕೊಡ್ತಾಳೆ. Anamika ನಿಂಬೆಕಾಯಿ ಹಿಂಡಿ ಮತ್ತೆ ಬಿಸಿ ಮಾಡುತ್ತಾಳೆ. Anamika, ನಿಂಬೆಕಾಯಿ ಹಿಂಡಿದೆ, ಮತ್ತೆ ಹುಳಿ ಹೆಚ್ಚಾಗಲ್ವಾ? ಇಲ್ಲ ಚಿಕ್ಕಿ, ಹುಳಿ ಹೆಚ್ಚಾಗೋದಿಲ್ಲ. ಉಪ್ಪು ಖಾರನ ಹೀರುತ್ತೆ, ರುಚಿ ಕೂಡ ಹೆಚ್ಚಾಗತ್ತೆ. ಹಾಗೆ ಸ್ವಲ್ಪ ಮಸಾಲ ಹಾಕಿದ್ರೆ ಖಚಿತವಾಗಿ ಸರಿ ಹೋಗುತ್ತೆ. ಶಾಂತಮ್ಮ ಗಾಬರಿಯಿಂದ ಏನೋ ಒಂದು ಮಾಡುತ್ತಾಯಿ, ಇಲ್ಲ ಅಂದ್ರೆ ಅವರು ಊಟ ಕೂಡ ತಿನ್ನಲಾರರು ಎಂದು ಹೇಳುತ್ತಾಳೆ. ನೀನೇನು ಗಾಬರಿ ಆಗ್ಬೇಡ ಎಂದು Anamika ಧೈರ್ಯ ಹೇಳುತ್ತಾಳೆ. ಮತ್ತೆ ಒಂದ್ 5 ನಿಮಿಷದಲ್ಲಿ ಸರಿ ಮಾಡಿ ಬಂದು ರುಚಿ ನೋಡು ಅಂತಾಳೆ. ಶಾಂತಮ್ಮ ಅದನ್ನ ರುಚಿ ನೋಡಿ, ಇದಕ್ಕೂ ಮೊದಲಿಗಿಂತ ಈಗ್ಲೇ ತುಂಬಾ ಚೆನ್ನಾಗಿದೆ ಅಮ್ಮ, ನಿನ್ನ ಕೈಯಿಂದ ನೀನೇ ಅವರಿಗೆ ಬಡಿಸುವಂತೆ ಬಾ ಎಂದು ಶಾಂತಮ್ಮ ಅನ್ನುತ್ತಾಳೆ. ಇನ್ನು ಅವರಿಬ್ಬರಿಗೆ ಕೂಡ ಊಟ ಬಡಿಸುತ್ತಾಳೆ Anamika. ಅವರಿಬ್ರು ಅದನ್ನು ತಿನ್ನುತ್ತಲೇ, ಹಬ್ಬ, ಮೀನಿನ ಸಾರು ಬಹಳ ಅದ್ಭುತವಾಗಿದೆ ಅಮ್ಮ, ಬಹಳ ಚೆನ್ನಾಗಿ ಮಾಡಿದ್ಯಾ, ನಿಜವಾಗಿ ಬಹಳ ಚೆನ್ನಾಗಿ ಮಾಡಿದೀರತ್ತೆ, ನನಗ್ ಕೂಡ ಕಲ್ಸಿ, ನಾನು ಕೂಡ ಕಲ್ತ್ಕೋತೀನಿ. ನಿಜಕ್ಕೂ ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅತ್ತೆ, ನಂಗೆ ಕೂಡ ಕಲಿಸ್ತೀರಾ, ನಾನು ಕೂಡ ಕಲ್ತ್ಕೋತೀನಿ. ನಾನಲ್ಲಮ್ಮ ಮಾಡಿದ್ದು, ನಿಮ್ಮ ಅಕ್ಕ Anamika ನೀವು ಬರ್ತಾ ಇದ್ದೀರಿ ಅಂತ ತಾನೇ ಸ್ವಯಂ ಆಗಿ ಮಾಡಿದ್ದಾರೆ. ಇನ್ನು ಅವರಿಬ್ರು ಬಹಳ ಚೆನ್ನಾಗಿ ಮಾಡಿದ್ಯಾ ಅಂತ ಹೊಗಳ್ತಾರೆ. ವಿಜಯ್ ಅಂತೂ ಮತ್ತು ಮತ್ತು ಬಹಳ ಚೆನ್ನಾಗಿದೆ ಅಕ್ಕ, ನನ್ನ ಹೆಂಡತಿಗೆ ಕಲಿಸು ಅಂತ ಮತ್ತೆ ಮತ್ತೆ ಕೇಳ್ತಾನೆ. ಇನ್ನು Anamika ಕೂಡ ತಪ್ಪದೇ ಕಲಿಸ್ತೀನಿ ಅಂತ ಹೇಳ್ತಾಳೆ. ನಂತರ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಮನೆಗೆ ಹೋದ ಮೇಲೆ ಅತ್ತೆ ಏನ್ ನಡೀತು ಅಂತ ವಿವರ ಕೇಳ್ತಾಳೆ. ಆಕೆ ನಡೆದ ವಿಷಯವೆಲ್ಲ ಹೇಳ್ತಾಳೆ. ಹೋಗ್ಲಿ ಬಿಡು, ಎಲ್ಲ ಚೆನ್ನಾಗಿ ಆಯ್ತಲ್ಲ. ನಿಜಕ್ಕೂ ಉಪ್ಪು ಖಾರ ಹೇಗೆ ಹೆಚ್ಚಾಯ್ತು ಅಂತ ನಂಗ್ ಗೊತ್ತಾಗಿಲ್ವೇ? ನಂಗ್ ಗೊತ್ತಾಯ್ತು ಅತ್ತೆ, ಉಪ್ಪು ಖಾರ ಹೆಚ್ಚಾಗಿ ಯಾರು ಹಾಕಿದ್ದಾರೆ ಅಂದ್ರೆ ಅಲ್ಲಿ ನೋಡಿ, ಆ ಅವನಿನೇ ಹಾಕಿದ್ದು. ಅವಳ ಕೈನ ನೋಡಿದ್ದೀರಾ? ಕೈಗೆ ಉಪ್ಪು ಖಾರ ಅಂಟಿದೆ. ಉಪ್ಪು ಖಾರ ಹಾಕಿ ಕೈ ತೊಳೆಯೋದು ಕೂಡ ಮರ್ತು ಹೋದಾಗಿದೆ. ನಾನ್ ಹಾಗೆ ಮಾಡಿಲ್ಲ, ನಾನೇನಕ್ ಹಾಗೆ ಮಾಡ್ತೀನಿ? ಇಲ್ಲಿ ನೋಡು, ಈಗ್ಲೇ ನಾನು ಮನೇಲಿ ಅಡ್ಗೆ ಮಾಡ್ತಾ ಇದ್ದೀನಿ. ಸುಳ್ಳು ಹೇಳ್ಬೇಡ ಅವನಿ, ಅಡ್ಗೆ ಎಲ್ಲ ಮಾಡಿದ್ದು Anamika, ಆ ವಿಷಯ ಮರ್ತು ಹೋದಾಗಿದೆ. ನಡೆದಿದ್ದೇನೋ ನಿಜ ಹೇಳು, ಇಲ್ಲ ಅಂದ್ರೆ ನಿನಗೆ ನನ್ ಕೈಯಲ್ಲಿ ಏಟು ತಪ್ಪಲ್ಲ. ಇನ್ನು ಅವನಿ ಮಾಡುವುದಕ್ಕೇನೂ ಇಲ್ಲದೆ ನಡೆದ ವಿಷಯವೆಲ್ಲ ಹೇಳಿ ತಪ್ಪು ಒಪ್ಕೋತಾಳೆ. ಆ ಮಾತಿಗೆ ಶಾರದಾ ಬಹಳ ಕೋಪದಿಂದ, ಛೀ, ಇಂತಹ ವಾರಗಿತ್ತಿಯರು ಅನಾಮಿಕಳಿಗೆ ಬಂದಿದ್ದಕ್ಕೆ ನಾನ್ ನಾಚಿಕೆ ಪಡ್ತೀನಿ. ನಾನು ಯಾಕೆ ಹೀಗೆ ಮಾಡ್ದೆ ಅಂತ ನೀವು ನಿಜಕ್ಕೂ ಕೇಳೋದಿಲ್ಲ. ಆಕೆ ಅಡಿಗೆ ಚೆನ್ನಾಗಿ ಮಾಡ್ತಾಳೆ ಅಂತ ಎಲ್ರೂ ಹೊಗಳ್ತಾ ಇರ್ತೀರಾ, ನನ್ನನ್ ಮಾತ್ರ ಯಾರೂ ಹಚ್ಕೊಳ್ಳೋದಿಲ್ಲ. ನನಗೆ ಅಡಿಗೆ ಕಲ್ಸ್ಬೇಕು ಅಂತ ಯಾರೂ ಅಂದ್ಕೊಳ್ಳಲ್ಲ, ಮತ್ತೆ ಅದಕ್ಕೆ ಹೀಗೆ ಮಾಡ್ದೆ. ಅವನಿ, ನೀನ್ ದುಃಖ ಪಡ್ಬೇಡ. ಯಾವ ದಿನವಾದ್ರೂ ನನ್ ಹತ್ರ ಬಂದು ಅಕ್ಕ ನಂಗೆ ಅಡಿಗೆ ಕಲ್ಸು ಅಂತ ಪ್ರೇಮದಿಂದ ಕೇಳಿದ್ಯಾ? ನೀನು ಹಾಗೆ ಅಕ್ಕ ಅಂತ ಕರೆದ್ರೆ ನನ್ಗೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀನು ನನ್ ಮೇಲಿನ ಕೋಪದಿಂದ ನನ್ನ ಹತ್ರ ಸರಿಯಾಗಿ ಮಾತಾಡಲ್ಲ. ಇನ್ನು ನಾನು ನಿನ್ ಹತ್ರ ಬಂದು ಏನ್ ಮಾತಾಡ್ಬೇಕು ಹೇಳು?
ನೋಡು ಅವನಿ, ನಾವು ಈ ಮನೆಯಲ್ಲಿ ವಾರಗಿತ್ತಿಯರಷ್ಟೇ ಅಲ್ಲ, ಅಕ್ಕ ತಂಗಿ ಕೂಡ. ನೀನೇನಾದ್ರೂ ಕೇಳಿದ್ರೆ ನಾನ್ ಮಾಡದೇ ಇರ್ತೀನ ಹೇಳು? ಆ ಮಾತಿಗೆ ಅವನಿ ಅಳುತ್ತಲೇ ಅನಾಮಿಕಳನ್ನ ಹಿಡಿದುಕೊಂಡು ಕ್ಷಮಾಪಣೆ ಕೇಳ್ಕೊತಾಳೆ. Anamika ಅವನಿಯನ್ನು ಸಮಾಧಾನಿಸುತ್ತಲೇ ಅವಳಿಗೆ ಅಡಿಗೆ ಕೂಡ ಕಲಿಸುತ್ತಾಳೆ. ಇನ್ನು ಅವನಿ ಕೂಡ ಬಹಳ ಚೆನ್ನಾಗಿ ಅಡಿಗೆ ಕಲ್ತ್ಕೋತಾಳೆ. ಅಚ್ಚ, Anamika ಮಾಡಿದ ವಿಧದಿಂದಲೇ ಮೀನಿನ ಸಾರು ಕೂಡ ಮಾಡ್ತಾಳೆ. ಇನ್ನು ಎಲ್ಲರೂ ಕೂಡ ಅನಾಮಿಕಳ ಜೊತೆ ಅವನಿಯನ್ನು ಕೂಡ ಮೆಚ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಇನ್ನು ಈ ವಿಧದಿಂದ ಎಲ್ಲರೂ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ.